ಬ್ಲಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಹತ್ತೊಂಬತ್ತು ವರ್ಷದ ಯುವಕನಿಗೆ ಚಿಕಿತ್ಸೆ ನೆರವು ಕೊಡಿಸುವ ಕಾಯಕದಲ್ಲಿ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ತೊಡಗಿದ್ದು, ಈ ಯುವಕನಿಗೆ ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಅವರು ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದರು.
ಕುಮಟಾದ ಹಳಕಾರ ನಿವಾಸಿ ಜನಾರ್ದನ ಮಾರುತಿ ಮುಕ್ರಿ ಅವರು ಕಳೆದ ಕೆಲ ವರ್ಷಗಳಿಂದ ಬ್ಲಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಬೆಂಗಳೂರಿನ ನಾರಾಯಣ ಹೃದಯಾಲಯದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ವೈದ್ಯಕೀಯ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ವೆಚ್ಚವಾಗಲಿದೆ. ಈ ಜನಾರ್ದನ ಅವರ ತಾಯಿಯವರು ಕುಮಟಾದ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಸಂಸ್ಥೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಬಳಿ ತಮ್ಮೆಲ್ಲ ಕಷ್ಟವನ್ನು ಹೇಳಿಕೊಂಡು ಮನವಿ ಮಾಡಿಕೊಂಡಿದ್ದರು. ಅದರಂತೆ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ಫರ್ನಾಂಡಿಸ್ ಅವರು ಆಸ್ಪತ್ರೆಗೆ ಕರೆ ಮಾಡಿ ಬಡ ತಾಯಿಯ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿ ವೈದ್ಯಕೀಯ ವೆಚ್ಚದಲ್ಲಿ ಸ್ವಲ್ಪ ರಿಯಾಯಿತಿ ಕೊಡಿಸಿದ್ದಾರೆ. ಅಲ್ಲದೆ ಅವರಿಗೆ ಪರಿಚಯವಿರುವ ಕೆಲ ಸಹೃದಯಿಗಳಿಂದಲೂ ನೆರವು ಕೊಡಿಸಿದ್ದಾರೆ. ಅಲ್ಲದೆ ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಅವರ ಬಳಿ ಹೋದಾಗಲೂ ಯುವಕ ತಾಯಿ ಪರಮೇಶ್ವರಿ ಮುಕ್ರಿ ಅವರಿಗೆ ಕರೆ ಮಾಡಿ ಯುವಕನ ಆರೋಗ್ಯ ವಿಚಾರಿಸುವ ಜೊತೆಗೆ ವೈದ್ಯಕೀಯ ನೆರವಿಗೆ ಸಹಕಾಯ ಮಾಡುವ ಭರವಸೆಯನ್ನು ಕೂಡ ಶಾರದಾ ಶೆಟ್ಟರು ನೀಡಿದ್ದಾರೆ. ಈ ಹಿಂದೆಯೂ ಅವರ ಆರ್ಥಿಕ ನೆರವನ್ನ ನೀಡಿದ್ದರು. ಈ ಮೂಲಕ ಶಾರದಾ ಶೆಟ್ಟಿಯವರು ಮಾನವೀಯತೆ ಮೆರೆದಿದ್ದಾರೆ. ಅಲ್ಲದೆ ಕೇಂದ್ರದ ವತಿಯಿಂದ ಮುಖ್ಯಮಂತ್ರಿ ಪರಿಹಾರದ ನಿಧಿಗೂ ಅರ್ಜಿ ಸಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಬಳಿಯೂ ಮಾತನಾಡಿರುವುದಾಗಿ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ಫರ್ನಾಂಡಿಸ್ ತಿಳಿಸಿದ್ದಾರೆ. ಅವರಿಗೆ ಸಹಾಯ ಮಾಡಲಿಚ್ಛಿಸುವವರು ಒಂಬತ್ತು ಒಂದು ನಾಲ್ಕು ಎಂಟು ಏಳು ಸೊನ್ನೆ ಎರಡು ಆರು ಐದು ಆರು ಈ ಮೊಬೈಲ್ ನಂಬರ್ಗೆ ಕರೆ ಮಾಡಿ ವಿಚಾರಿಸಿ ಸಹಾಯ ಮಾಡಬಹುದು. ಈ ಸಂದರ್ಭದಲ್ಲಿ ಜನಾರ್ದನ ಮುಕ್ರಿ ಅವರ ಅತ್ತಿಗೆ ವನಿತಾ ಮುಕ್ರಿ, ಬಾವ ಸಂತೋಷ್ ಮುಕ್ರಿ, ಸರ್ಕಾರಿ ನಿವೃತ್ತ ನೌಕರ ನಾಗೇಶ್ ಇತರರು ಇದ್ದರು. Canara Plus News, Kumta.